ಅವ್ರದ್ದು ತುಂಬ ಚೆನ್ನಾಗಿದೆ. ನಾನು streak ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ. ನಮ್ಮ ಹೇರ್ಗೆ ನರಿಷ್ಮೆಂಟು ಆಲ್ಮಂಡ್ ಆಯಿಲ್ ನಿಮ್ಗೆ ಗೊತ್ತಿದೆ, ಬಾದಾಮಿ ಒಳಗೆ ತಿಂದ್ರೇ ಎಷ್ಟು ಉಪಯೋಗ ಇದೆ ಅಂತ. ಸೊ ಅಂಥದ್ದು ಆಯಿಲು ಪ್ಲಸ್ ಇದು black tea extract wonderful result ಕೊಡುತ್ತೆ, ಓಕೆನಾ? ಇದೆಲ್ಲ ಅಮೋನಿಯಾ ಇಲ್ಲ. ಇದನ್ನು ಯೂಸ್ ಮಾಡೋಕ್ಕೆ ಮುಂಚೆ ಒಂದ್ಸಲ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಬನ್ನಿ, ಇದು ನಮ್ಮ ಮನೇಲಿ ಡೈ ಬೌಲೆ, ಓಕೆ. ನಾನು ಡೈರೆಕ್ಟಾಗಿ ಸಿಂಕಲ್ಲೇ ನಿಂತ್ಕೊಂಡು ಮಾಡ್ತಾಯಿದ್ದೀನಿ. ಏನಾದ್ರು ಚೆಲ್ಲಿದ್ರೆ ಸಿಂಕ್ ಒಳಗೆ ಚೆಲ್ಲಿ ಅಂತ. ಇದು ಫ್ರೆಂಡ್ಸ್ ನೋಡಿ, ಈ ಥರ ಇರುತ್ತೆ. ಎರಡು ಈಕ್ವಲ್ ಕ್ವಾಂಟಿಟಿ ಮಿಕ್ಸ್ ಮಾಡ್ಕೊಳ್ಳಿ, ಓಕೆನಾ? ನೋಡಿ, ಬ್ಲ್ಯಾಕ್ ಗಾರ್ಡನ್ ಎರಡು ಇದೆ, ಡೆವಲಪರ್ ಮತ್ತು ಕೊಲರೆಂಟ್ ಎರಡು ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಹೇರು. ಏನಿಲ್ಲ, 15 ನಿಮಿಷ ಅಷ್ಟೇ. ಆಮೇಲೆ ಇದು ಅರ್ಧಂಬರ್ಧ ಎಲ್ಲ ಇಡೋಕ್ಕೆ ಬರಲ್ಲ, ಹಾಕ್ಕೊಂಡ್ರೆ ಒಂದೇ ಸಲ ಹಾಕೊಂಬಿಡ್ಬೇಕು. ಸುಮಾರು ಜನ ಯೂಸ್ ಮಾಡ್ತಾರೆ ಅಂದ್ಕೊಳ್ತೀನಿ, ಬಟ್ ಸುಮಾರು ಜನಕ್ಕೆ ಐಡಿಯಾ ಇಲ್ಲ ಈ ಆಲ್ಮಂಡ್ ಆಯಿಲ್ದು ಬೆನಿಫಿಟ್ಸ್ ಏನು ಅಂತ. ನೋಡಿ, ಇದನ್ನು ಮಿಕ್ಸ್ ಮಾಡ್ಕೋಣ. ಇದೇನಿಲ್ಲ ಅಂದರೆ ಕೈ ಕಲರ್ ಆಗೋಗುತ್ತೆ. ಗ್ಲೌಸ್ ಇದ್ದರೆ ಹಾಕ್ಕೊಳ್ಳಿ, ಬಟ್ ನನಗೆ ಗೊತ್ತಿದೆ ಯಾವ ರೀತಿ ಹಾಕೋದು ಅಂತ. ನಾನು ಗ್ಲೌಸ್ ಏನು ಯೂಸ್ ಮಾಡಲ್ಲ. ಆಯಿತಾ? ನೋಡಿ, ಈ ಕಡೆ ಎಲ್ಲೆಲ್ಲಿ ಗ್ರೇ ಹೇರ್ಸ್ ಇದೆಯೋ ಹಾಕ್ಕೊಂಡು ಬರ್ತಾಯಿದ್ದೀನಿ. ಒಂದೊಂದು ಕಡೆ ಇದೆ, ಒಂದೊಂದು ಕಡೆ ಇಲ್ಲ, ಬಟ್ ಜಾಸ್ತಿ ಇಲ್ಲ ನನಗೆ, ಬಟ್ ಅಂದ್ರೂ ಯೂಸ್ ಮಾಡ್ತೀನಿ ನಾನು. ಒಂದು ಕೋಂಬ್ ಇಟ್ಕೊಂಬಿಡೋಣ. ಕೋಂಬ್ ಸಹಾಯದಲ್ಲಿ ನೋಡಿ ಈ ಥರ ಎತ್ತಿ ಎತ್ತಿ ಈ ಥರ ಹಾಕಿ ನೋಡಿ. 15 ಮಿನಿಟ್ಸ್ ಅಷ್ಟೇ. ಯಾವ್ದಾದ್ರು ಫಂಕ್ಷನ್. ಆಮೇಲೆ ಇದು ವಾಶ್ ಮಾಡಿದ್ಮೇಲೆ ಇದ್ರ ಎಫೆಕ್ಟ್ ನೋಡಬೇಕು ನೀವು, ಸೂಪರಾಗಿರುತ್ತೆ. ನೋಡಿ, ಈ ಥರ ಮಾಡ್ಕೊಳ್ಳಿ. ಸೊ that ನಿಮ್ಗೆ ಈಸಿ ಆಗುತ್ತೆ ಇದು ನಾನು ಹೇಳ್ದಂಗೆ. ನೋಡಿ, ಈ ಥರ ಒಂದು ಗ್ಲೌಸ್ ಹಾಕೊಂಡ್ರೆ ಇನ್ನೂ ಒಳ್ಳೆಯದು, ರೂಢಿ ಇದೆ. ನೋಡಿ, ಈ ಥರ ನಿಮ್ಗೆ ಏನಾದ್ರು ಅನ್ಕಂಫರ್ಟೇಬಲ್ ಅಂದರೆ ನೋಡಿ ಈ ಥರ ಬಾಚಣಿಗೆಲಿ ಒಂದ್ಸಲ ಬಾಚ್ಕೊಳ್ಳಿ, ನಿಮಗೆ ಇದು ಬರುತ್ತೆ, ಯಾವ್ಯಾವ ಕಡೆ ವೈಟ್ ಹೇರ್ಸ್ ಇದೆ ಅಂತ ಗೊತ್ತಾಗುತ್ತೆ. ಈ ಥರ ಒಂದ್ಸಲ ಬಾಚ್ಕೊಂಡು ನೋಡಿ ಈ ಥರ. ನೋಡಿ, ಫುಲ್ಲು ಎಲ್ಲ ಕಡೆನೂ ಅಪ್ಲೈ ಮಾಡಿದ್ದೀನಿ ನಾನೀಗ. ಗಂಟು ಹಾಕೊಂಡು ಒಂದ್ಸಲ ತೋರಿಸ್ತೀನಿ ನಿಮಗೆ.
ನೋಡಿ, ಈ ಥರ ಗಂಟು ಕಟ್ಕೊಂಬಿಡೋಣ. ಒಂದು 15 ಮಿನಿಟ್ಸು ಸೂಪರಾಗಿ ರೆಡಿಯಾಗಿ. ಏನಾರು ಆಗಿದೆಯಾ? ಒಂಚೂರು ಕಲರ್ ಆಗಿಲ್ಲ ನೋಡಿ. ಸೊ ಸ್ನಾನ ಮಾಡಿದ ಫ್ರೆಂಡ್ಸ್ ನೋಡಿ, ಈಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ, ಹೆಂಗಿದೆ ಅಂತ ನಿಮಗೆ ಗೊತ್ತಾಗ್ತಾ ಇರ್ಬೋದು. ನೋಡಿ, ಈ ಕಡೆ ನೋಡಿ. ಸೊ ಸ್ಟ್ರೀಕ್ಗೂ ಗಾರ್ನಿಯರ್ಗೂ ಏನು ಅಷ್ಟೊಂದು ವ್ಯತ್ಯಾಸ ಇಲ್ಲ, ಬಟ್ ಇದರಲ್ಲಿ ಜಾಸ್ತಿ ಅಡಿಷ್ನಲ್ ಬೆನಿಫಿಟ್ಸ್ ಇದೆ. ಅಂದರೆ ನಾ ಹೇಳ್ದಂಗೆ ನಿಮಗೆ ಏನು ಹೇಳಿದೆ ಹೇಳಿ, ಆಲ್ಮಂಡ್ ಆಯಿಲು. ಇಲ್ಲಿ ನೋಡಿ, ನಾನು ಸ್ನಾನ ಮಾಡಿದ್ಮೇಲೆ ಯಾವ ರೀತಿ ಆಗಿದೆ ಅಂತ ನೋಡಿ. ಕ್ಲೋಸಪ್ ವ್ಯೂ ತೋರಿಸ್ತಾ ಇದ್ದೀನಿ, ನಿಮ್ಗೆ ಕಾಣ್ತಿರ್ಬೋದು ಎಷ್ಟು ಸಾಫ್ಟಾಗಿ ಸಿಲ್ಕಿ ಥರ ಆಗಿದೆ ನೋಡಿ. ಮತ್ತು ಈ ಕಡೆ ನೋಡಿ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.